ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ AnuShree kannadathi. ನಾವಿವತ್ತು ಬಂದಿದ್ದೀವಿ ಬೆಂಗಳೂರಿನ ನಗರ ದೇವತೆ ಎಂದೇ ಪ್ರಸಿದ್ಧಿಯನ್ನು ಹೊಂದಿರುವ ಅಣ್ಣಮ್ಮ ತಾಯಿ ದೇವಸ್ಥಾನಕ್ಕೆ. ಈ ಅಮ್ಮನಿಗೆ ಅಣ್ಣಮ್ಮ ಎಂಬ ಹೆಸರು ಯಾಕೆ ಬಂತು ಗೊತ್ತಾ? ಮುನಿಸ್ವಾಮಪ್ಪ ಎನ್ನೋರು ನಡೆದುಕೊಂಡು ಹೋಗಬೇಕಾದ್ರೆ ಒಂದು ಹಣ್ಣಿನ ಮರದಿಂದ ದೇವಿ ಮಾತನಾಡೋ ಶಬ್ದ ಕೇಳುತ್ತಂತೆ. ಆಗ ಅವ್ರಿಗೆ ತುಂಬ ಭಯ ಆಗಿ ಮನೇಲಿ ಬಂದು ತಿಳಿಸ್ತಾರಂತೆ. ಆಗ ಆ ಮನೇಲಿ ದೊಡ್ಡವರು ಮತ್ತೆ ನಿನಗೆ ಆ ರೀತಿ ಶಬ್ದ ಕೇಳಿದ್ರೆ ನೀನು ಆ ತಾಯಿಗೆ ಹೇಳು, ಕನ್ಸಲ್ಲಿ ಬಂದು ಹೇಳು ತಾಯಿ ಅಂತ. ಮತ್ತೆ ಇವರು ಅದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಶಬ್ದ ಕೇಳುತ್ತಂತೆ. ಆಗ ತಾಯಿ ನಾನು ಕನ್ಸಲ್ಲಿ ಬಂದು ತಿಳಿಸು, ನೀನೇನೇ ಹೇಳಬೇಕು ಅಂತಿದ್ರು ಅಂತ ಹೇಳ್ತಾರಂತೆ. ಆಗ ಆ ತಾಯಿ ಕನ್ಸಲ್ಲಿ ಬಂದು ಹೇಳ್ತಾರಂತೆ, ನಾವು ಏಳು ಜನ ಸಪ್ತ ಮಾತೆಯರಿದ್ದೀವಿ, ನೀವು ನಮ್ಮನ್ನು ಆಧರಿಸಿದ್ರೆ ನಿಮಗೆ ಶ್ರೇಯಸ್ಸುಂಟು ಮಾಡ್ತೀವಿ ಅಂತಾರಂತೆ. ಆಗ ಮುನಿಸ್ವಾಮಪ್ಪರವರು ಆ ಊರಿನ ಒಳತ್ಗಾಗಿ ಅಲ್ಲಿ ದೇವಸ್ಥಾನನ ಕಟ್ಟಿ ಪೂಜೆ ಮಾಡ್ತಾರಂತೆ. ನಂತರ ಹಣ್ಣು ಅಮ್ಮ ಎಂಬ ಹೆಸರು ಅಣ್ಣಮ್ಮ ಆಗಿ ಪರಿವರ್ತನೆ ಆಯಿತು. ನಾನು ತಿಳಿಸೋಂತಹ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಶೇರ್ ಮಾಡಿ. Thank you.